ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ನಗರದ ಕುಪ್ಪಣ್ಣ ಪಾರ್ಕಿನಲ್ಲಿ ಇಂದಿನಿಂದ ಮೂರು ದಿನಗಳ ಕಾಲ ನಡೆಯುವ ಎರಡು ಸಾವಿರದ ಇಪ್ಪತ್ನಾಲ್ಕರ ಮಾವು ಹಲಸು ಮೇಳಕ್ಕೆ ಚಾಲನೆ. ಮೈಸೂರು, ಮೇ ಇಪ್ಪತ್ನಾಲ್ಕು. ಪ್ರತಿ ವರ್ಷದಂತೆ ಈ ಬಾರಿಯೂ ಸಹ ನಗರದ ಹೃದಯ ಭಾಗದಲ್ಲಿರುವ ಕುಪ್ಪಣ್ಣ ಪಾರ್ಕ್ನಲ್ಲಿ ಮಾವು ಹಲಸಿನ ಮೇಳವನ್ನು ತೋಟಗಾರಿಕೆ ಇಲಾಖೆ ಮತ್ತು ಜಿಲ್ಲಾ ಪಂಚಾಯತ್ನ ಸಹಯೋಗದಲ್ಲಿ ಹಮ್ಮಿಕೊಂಡು ಅದಕ್ಕೆ ಇಂದು ಚಾಲನೆ ನೀಡಲಾಯಿತು. ಒಂದೇ ಸೂರಿನಡಿ ಬಾಯಿ ಚಪ್ಪರಿಸುವ ಮಾವಿನ ಹಣ್ಣುಗಳನ್ನು ರೈತರಿಂದ ನೇರವಾಗಿ ಗ್ರಾಹಕರು ಖರೀದಿಸಲು ಅವಕಾಶ ಕಲ್ಪಿಸಿ ಮೂರು ದಿನಗಳವರೆಗೆ ನಡೆಯುವ ಈ ಮೇಳದಲ್ಲಿ ಮೈಸೂರು ಜಿಲ್ಲೆಯ ರೈತರೊಂದಿಗೆ ನೆರೆಯ ಮಂಡ್ಯ, ಚಾಮರಾಜನಗರ, ಹಾಸನ ಹಾಗೂ ರಾಮನಗರ ಜಿಲ್ಲೆಗಳ ಮೂವತ್ತಕ್ಕೂ ಹೆಚ್ಚು ರೈತರು ಪಾಲ್ಗೊಂಡು ತಾವು ಬೆಳೆದ ಹಣ್ಣುಗಳನ್ನು ಮಾರಾಟ ಮಾಡಲಿದ್ದಾರೆ ಎಂದು ತಿಳಿಸಿದರು. ಈ ಪ್ರದರ್ಶನ ಮಾರಾಟ ಮೇಳದಲ್ಲಿ ವಿವಿಧ ತಳಿಗಳಾದ ಬಾದಾಮಿ, ರಸಪುರಿ ಜೊತೆಗೆ ಮಲಗೋಬ, ಮಲ್ಲಿಕಾ, ಸಿಂಧೂರ, ತೋತಾಪುರಿ, ಬಾಗನಪಲ್ಲಿ, ದಶೇರಿ, ಕೇಸರ್, ಸಕ್ಕರೆಗುತ್ತಿ, ಆಮ್ರಪಾಲಿ, ದಿಲ್ಸಂದ್ ಸೇರಿದಂತೆ ಹಲವು ತಳಿಯ ಹಣ್ಣುಗಳು ಇದ್ದವು. ಒಂದೊಂದು ತಳಿಯ ಮಾವಿಗೂ ಹಾಪ್ಕಾಮ್ಸ್ನಲ್ಲಿ ನಿಗದಿಪಡಿಸಿರುವ ಬೆಲೆಯನ್ನೇ ನಿಗದಿಪಡಿಸಿ ಮಾರಾಟಕ್ಕೆ ವ್ಯವಸ್ಥೆ ಕಲ್ಪಿಸಲಾಗಿದೆ ಎಂದು ತೋಟಗಾರಿಕೆ ಇಲಾಖೆಯ ಉಪನಿರ್ದೇಶಕರಾದ ಮಂಜುನಾಥ್ ಅಂಗಡಿ ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳಾದ ಕೆವಿ ರಾಜೇಂದ್ರ, ಜಿಲ್ಲಾ ಪಂಚಾಯತ್ನ ಸಿಇಒ ಕೆಎಂ ಗಾಯತ್ರಿ, ತೋಟಗಾರಿಕೆ ಇಲಾಖೆಯ ಉಪನಿರ್ದೇಶಕರಾದ ಮಂಜುನಾಥ್ ಅಂಗಡಿರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ತೋಟಗಾರಿಕಾ ಇಲಾಖೆಯಿಂದ ಆ, ಇವತ್ತು ಮಾವು ಮತ್ತು ಹಲಸು ಹಣ್ಣಿನ ಮೇಳವನ್ನು ಆಯೋಜನೆ ಮಾಡಿದ್ದಾರೆ. ಮೂರು ದಿವಸಗಳ ಕಾಲ ಇವತ್ತು ಜನಗಳಿಗೆ, ಆ, ರೈತರಿಗೆ ಮತ್ತೆ ನೇರವಾಗಿ ಖರೀದಿ ಮಾಡುವಂಥ ಇದರೊಳಗಡೆ ಆ, ಒಂದು ನೇರವಾದಂಥ ಇದು ಮಾಡೋದಕ್ಕೋಸ್ಕರ ಈ ಮೇಳ ಬಾ ಬಹಳ ಸಹಾಯಕಾರಿಯಾಗಿರುತ್ತೆ. ಆ, ಈ ಸಲ ಬೇರೆ ಎಲ್ಲ ಬರಗಾಲ ಮತ್ತು ಬೇರೆ ಬೇರೆ ಎಲ್ಲ ಪಾಯಿಂಟ್ಗಳಿಂದಾಗಿ ಆ, ಮಾವಿನ ಬೆಳೆ ಕಡಿಮೆ ಆಗಿರುವಂಥದ್ದು ಮತ್ತು ಅದರಲ್ಲೂ ಕೂಡ ಭಾಳಷ್ಟು ಜನಕ್ಕೆ ಮಾರ್ಕೆಟಲ್ಲಿ ಸಿಗುವಂಥ ಮಾವಿನ ಹಣ್ಣಿನ ಮೇಲೆ ಬೇರೆ ಬೇರೆ ರೀತಿಯಾದ ಸಂಶಯ ಇದರಲ್ಲೆಲ್ಲ ಇರೋದ್ರಲ್ಲಿ ಈ ಹಲಸು ಮತ್ತು ಮಾವಿನ ಮೇಳ ಏನಿರುತ್ತೆ ಅದು ಬಹಳ ಸಹಾಯಕಾರಿ. ನೇರವಾಗಿ ರೈತರಿಗೆ ಬೆನಿಫಿಟ್ ಆಗೋದ್ರ ಜೊತೆಗೆ ಇವನ್ ಖರೀದಿ ಮಾಡೋರಿಗೂ ಕೂಡ ಬಹಳ ಆತ್ಮವಿಶ್ವಾಸದಿಂದ ಇದನ್ನ ಖರೀದಿ ಮಾಡಿಕೊಂಡು ಯಾವುದೇ ಆರೋಗ್ಯದ ತೊಂದರೆ ಇಲ್ಲದೇ ಈ ಮಾವನ್ನ ಮತ್ತು ಹಲಸನ್ನ, ಸೀಸನಲ್ ಫ್ರೂಟ್ಸ್ ಏನಿದೆ ಇವನ್ನ ಎಂಜಾಯ್ ಮಾಡೋದಕ್ಕೆ ಒಂದು ಸಹಾಯಕಾರಿಯಾಗಿರುವಂಥ ಇದ್ರೊಳಗಡೆ ಇದೆ. ತೋಟಗಾರಿಕಾ ಇಲಾಖೆ ಆ, ಎಲ್ಲ ರೈತರನ್ನು ಕೂಡ ಆ, ಎಲ್ಲಿ ರಾಮನಗರ, ಮಂಡ್ಯ, ಮೈಸೂರು, ಅದರಲ್ಲಿ ನಂಜನಗೂಡು, ಎಚ್ ಡಿ ಕೋಟೆಯಿಂದ ಬೇರೆ ಬೇರೆ ಕಡೆಯಿಂದನೂ ಕೂಡ ಎಲ್ಲ ಬಂದಿರುವಂಥ ರೈತರನ್ನ ಸೇರಿಸಿ ಒಂದೇ ವೇದಿಕೆಯನ್ನು ಮಾಡಿದ್ದಾರೆ. ಪ್ರತಿ ವರ್ಷನೂ ಮಾವು ಮತ್ತು ಹಲಸು ಮೇಳ ಇವ- ಈ ಸಲನೂ ಕೂಡ ಜನರೆಲ್ಲರೂ ಅದನ್ನ ಆ, ಸದ್ಬಳಕೆ ಮಾಡ್ಕೋಬೇಕು, ರೈತರಿಗೆ ನೇರವಾಗಿ ಬೆನಿಫಿಟ್ ಆಗಬೇಕು ಅಂತ ಕೇಳ್ತೀನಿ. Thank you.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.